ಈಗ ಸಿನಿಮಾಗಳು ಕೂಡ ಹೆಂಗ್ ಬರ್ತಾ ಇದೆ ಅಂತ ಅಂದರೆ, ವಿದ್ಯಾರ್ಥಿಗಳು ಈಗ ಎಷ್ಟೋ ವಿದ್ಯಾರ್ಥಿಗಳು ನೋಡ್ತಾರೆ ಡ್ರಗ್ಸು, ಗಾಂಜಾ, ಇದ್ರ ಅಫೀಮು. ನಿನ್ನೆನೂ ಕೂಡ ಸುಮಾರು ರೈಡ್ ಆದಂಥ ಸಂದರ್ಭದಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಸಿಗಾಕೊಂಡಿದ್ದಾರೆ. ಅದಕ್ಕೋಸ್ಕರ ಸಿನಿಮಾಗಳು ಮೂಲಕನೂ ಕೂಡ ವಿದ್ಯಾರ್ಥಿಗಳು ಬದಲಾಗ್ತಾರೆ, ಅದು ಕೂಡ ಬದಲಾಗಬೇಕು. ಅದೇ ಅದು ಆದರೆ ಈ ಸಿ ಸಿನಿಮಾಗಳು ಡ್ರಗ್ಸ್ ಅಲ್ಲಿ ಬರ್ತದೆ, ಗಾ ಆಗ ಆಸಕ್ತಿ ಆಗ್ತದೆ ಯಾವುದೋ ಒಬ್ಬ ವಿದ್ಯಾರ್ಥಿಗೆ, ಓ ಏನಿರ್ಬೋದು, ನಾನು ಒಂದ್ಸಲ ತಗೋಬೋದಾ ಅಂತ ಆಸಕ್ತಿ ಆದಂಥ ಸಂದರ್ಭದಲ್ಲಿ ಆಗೋಗಿ ಒಂದ್ಸಲ ತಗೋತಾನೆ. ಒಂದ್ಸಲ ಮಾಡಿದಂಥ ಸಂದರ್ಭದಲ್ಲಿ ಮತ್ತೆ ಅದು ನಮಗೆ ಬೇಕು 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 ಅಂತ ನನಗೆ ಮನ್ಸಿಗೆ ಚುಚ್ತಾ ಇರ್ತದೆ. ಯಾವುದೋ ಏನೋ ಒಂದು ಟೆನ್ಷನಲ್ಲಿ ಇರ್ತೀವಿ, ಎಕ್ಸಾಮು ಏನೋ ಕೆಲವೊಂದು ಇದರಲ್ಲಿದ್ದಾಗ. ಆಮೇಲೆ ಕೆಲವೊಬ್ರು ಹೇಳ್ತಾರೆ ಡ್ರಗ್ಸ್ ತಗೊಂಡು ಇದು ಮಾಡ್ದಂಥ ಸಂದರ್ಭದಲ್ಲಿ ನೆನಪಿನ ಶಕ್ತಿ ಜಾಸ್ತಿ ಇರ್ತದೆ, ಹೋಗಿ ಬ ಬರಿಬೋದು ಅನ್ನೋಂಥ ಕೆಲವೊಬ್ರು ವಿದ್ಯಾರ್ಥಿಗಳು ಕೆಲವೊಬ್ರು ಹೇಳ್ತಾರೆ. ಆ ರೀತಿಯೂ ಕೂಡ ಎಷ್ಟೋ ಓದುವಂಥ ವಿದ್ಯಾರ್ಥಿಗಳು ಹಾಳಾಗಿ ಎಷ್ಟೋ ಸೂಸೈಡ್ ಮಾಡ್ಕೊಂಡಂಥ ಸಂದರ್ಭಗಳು ಬಂದಿದೆ. ಅದಕ್ಕೆ ವಿದ್ಯಾರ್ಥಿಗಳಿಗೆ ಪಕ್ಕ ಡ್ರಗ್ಸ್ ಅನ್ನೋಂಥದ್ದು ಜಾಲತಾಣವನ್ನು ಮುಚ್ಚಾಕಬೇಕು ಸರ್ಕಾರ. ಇದಕ್ಕೆ ಇಷ್ಟು ಅಷ್ಟು ಕೋಟಿ ರೂಪಾಯಿ ಡ್ರಗ್ಸು ಬಂದಿದೆ ಅನ್ನೋದಾದರೆ ಇವ್ರು ಏನು ಮಾಡ್ತಿದ್ರು? ಸರ್ಕಾರ ಸರ್ಕಾರ ಏನು ಮಾಡ್ತಿದ್ರು? ಇಲ್ಲಿ ಪೊಲೀಸ್ ಇಲಾಖೆ ಏನು ಮಾಡ್ತಿದ್ರು ಮೊದಲಾಗಿ? ಅವ್ರೇನು ಕಡಲೆಪುರಿ ತಿಂತಿದ್ರ ಪೊಲೀಸ್ ಇಲಾಖೆಯವರು ಇಲ್ಲ ಸರ್ಕಾರದವರು? ಕೇಳಿದ್ರೆ ಹೇಳ್ತಾರೆ ಇಲ್ಲ ನಾವು ತನಿಖೆ ಮಾಡ್ತೀವಿ ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ. ತನಿಖೆ ಎಲ್ಲಿ ಮಾಡಿದ್ದಾರೆ? ಅದನ್ನು ತನಿಖೆದು ದಾಖಲೆನ ತೋರಿಸ್ಲಿ ವಿದ್ಯಾರ್ಥಿಗಳಿಗೆ ಎಲ್ಲಿ. ಅದಕ್ಕೋಸ್ಕರ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದು ಕೂಡ ಪ್ರತಿಯೊಬ್ಬರು ವಿದ್ಯಾರ್ಥಿಗಳಿಗೂ ಮುಟ್ಟಬೇಕು ಸರ್. ವಿದ್ಯಾರ್ಥಿಗಳು ಅಲ್ಲಿ ಚಿಂತನೆ ಬರಬೇಕು, ನಾವಿದು ಇದು ತಪ್ಪು, ಇದು ಮಾಡ್ತಾ ಇರೋಂಥದ್ದು. ವಿದ್ಯಾರ್ಥಿಗಳು ಚಿಂತನೆ ಬಂದರೆ ಏನು ಬೇಕಾದರೂ ಬದಲಾಯಿಸ್ಬೋದು. ಒಬ್ಬ ವಿದ್ಯಾರ್ಥಿ ಬದಲಾ ನಿಂತರೆ ವಿಧಾನಸೌಧನೇ ನಡಗಿಸ್ಬೋದಂತೆ. ಅಂಥದ್ರಲ್ಲಿ ಒಬ್ಬ ವಿದ್ಯಾರ್ಥಿಯಿಂದ ಅದು ಬದಲಾಗ್ತದೆ. ಅದಕ್ಕೋಸ್ಕರ ಇವತ್ತು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಡ್ರಗ್ಸ್ ಜಾಲತಾಣ ಅನ್ನೋಂಥದ್ದು ಇವತ್ತು ದೇಶದಲ್ಲಿ ಅತಿ ದೊಡ್ಡ ಇಲ್ಲಿಗಲ್ ದುಡ್ಡು ಏನು ಬರ್ತಾ ಇದೆ ಅನ್ನೋಂಥದ್ದಾದರೆ ಅದು ಡ್ರಗ್ಸು, ಗಾಂಜಾ, ಅಫೀಮು ಅನ್ನೋಂಥದ್ರಿಂದ ಅದರಿಂದನೇ ಬರ್ತಾ ಇದೆ. ಈ ಸಿನಿಮಾಗಳಲ್ಲಿ ಸುಮಾರು ವಿದ್ಯಾರ್ಥಿಗಳು ಸಿನಿಮಾಯಿಂದನೇ ಇನ್ಸ್ಪೈರ್ ಆಗೋಂಥದ್ದು, ಅದನ್ನು ಕೂಡ ಬದಲಾಗಬೇಕು ಅನ್ನೋ.
ಯಾಕಂದ್ರೆ ತಂದೆ ತಾಯಿ ಓದಿ ಅಂತ ಕಳಿಸ್ತಾರೆ ಮ ಕಾಲೇಜ್ಗಳಿಗೆ. ಕಾಲೇಜ್ಗಳಲ್ಲಿ ಈ ಥರ ಡ್ರಗ್ಸ್ಗೆ ಅಡಿಕ್ಟ್ ಆಗ್ಬಿಟ್ಟು ಅವ್ರ ಭವಿಷ್ಯವನ್ನೇ ಹಾಳು ಮಾಡ್ಕೊಂಡ್ಬಿಡ್ತಾರೆ.
ಹ್ಞೂ ಸರ್, ಈಗ ತಂದೆ ತಾಯಿಗಳು ಆಸಕ್ತಿಯಿಂದ ಎಷ್ಟೋ ಕನಸುಗಳನ್ನ ಕಟ್ಟಿರ್ತಾರೆ. ನನ್ನ ಮಗ ಕೆಲವೊಬ್ರು ಕೂಲಿ ಕೂಲಿ ನಾಲಿ ಮಾಡಿ ಎಷ್ಟೋ ವಿದ್ಯಾರ್ಥಿಗಳನ್ನು ಕಾಲೇಜಿಗೆ ಕಳಿಸಿ ನನ್ನ ಮಗ ಓದಿ ವಿದ್ಯಾವಂತ ಆಗ್ತಾನೆ, ನನಗೇನೋ ಒಂದು ಹೆಮ್ಮೆನ ತರ್ತಾನೆ ಅನ್ನಂತಿರ್ತದೆ. ಆದರೆ ಈ ಕಾಲೇಜ್ಗಳಲ್ಲಿ ಏನಾಗಿದೆ ಅಂತ ಅಂದರೆ ವಿದ್ಯಾರ್ಥಿಗಳನ್ನೇ ಬಿಟ್ಟು ಏನಂತ ಅಂದರೆ ಈಗ ಡ್ರ ಯಾವುದೋ ಒಬ್ಬ ಒಂದು ಗುಂಪಿರ್ತದೆ, ಆ ಗುಂಪಿನಲ್ಲಿ ಯಾವುದೋ ಒಬ್ಬ ಸಿಗರೇಟ್ಗೆ ಮಿಕ್ಸ್ ಮಾಡಿ ಕೊಡುವಂಥದ್ದಾಗಿರ್ಬೋದು. ಈ ಹೆಂಗೆ ಮಾಡ್ತಾರೆ ಅಂತಂದರೆ ವಿ ಸಿಗರೇಟು ಆ ಹುಡುಗ ಮಾಡ್ತಾ ಇರ್ತಾನೆ, ಅದಕ್ಕೆ ಮಿಕ್ಸ್ ಮಾಡಿ ಕೊಡುವಂಥದ್ದು ಅವನು ಗೊತ್ತಿರಲ್ಲ, ಓ ಏನೋ ಇದು ಬೇರೆದು ಅಂತ ಅಂದಾಗ ಆಮೇಲೆ ಮತ್ತೆ ಅವನು ಅಡಿಕ್ಟ್ ಆಯ್ತಾನೆ, ಅದೇ ಅದೇ ಬೇಕು ಬೇಕು ಅಂತ. ಅದು ತಂದೆ ತಾಯಿಗಳು ಆಸೆ ಆಸೆ ಪಟ್ಟಿರ್ತಾರೆ, ಸರ್ ನನ್ನ ಮಗ ಬೆಳಿಬೇಕು, ನನ್ನ ಮಗ ನಮಗೆ ಹೆಮ್ಮೆಯನ್ನು ತರಬೇಕು ಅಂತ. ಆದರೆ ಈಗಿನ ಸಮಾಜದಲ್ಲಿ ವಿದ್ಯಾರ್ಥಿಗಳನ್ನ ತುಣಿದು ತುಣಿದಾಕುವಂಥದ್ದು ಈ ಡ್ರಗ್ಸು, ಅಫೀಮು, ಈ ಥರ ಬೇರೆ ಬೇರೆ ಅಂಥದ್ದನ್ನೆಲ್ಲ ಮಾದಕ ವಸ್ತುಗಳನ್ನು ಕೊಟ್ಟು ವಿದ್ಯಾರ್ಥಿಗಳನ್ನು ಕೆಳಗಡೆ ಮಟ್ಟ ಹಾಕುವಂಥದ್ದು ಕಾಣ್ಬರ್ತಾ ಇದೆ ಸರ್. ಇದಕ್ಕೆ ಸರ್ಕಾರ ಮೇನ್ ಕಾರಣನೇ ಸರ್ಕಾರ ಸರ್. ಸರ್ಕಾರದಿಂದನೇ ಇದು, ಸರ್ಕಾರದ ಸಪೋರ್ಟು, ಇಲ್ಲಿ ರಾಜಕಾರಣಿಗಳ ಸಪೋರ್ಟ್ ಇಲ್ಲ ಅಂತ ಅಂದರೆ ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವ್ರದ್ದೇ ಮೇನ್ ಕಾರಣ. ಅವರು ನಮಗೆ ಉತ್ತರವನ್ನು ಕೊಡಬೇಕು. ಇದನ್ನು ಮುಚ್ಚಾಕೋದ್ರಲ್ಲಿ ಅವ್ರ ಭಾಗವನ್ನ ಅವ್ರ ಭಾಗಿ ಇದೆ ಅಂತಲೇ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ಇಲ್ಲಾಂದ್ರೆ ವಿದ್ಯಾರ್ಥಿಗಳೆಲ್ಲ ಪ್ರತಿಭಟನೆ ಮಾಡಕ್ ಮುಂದಾಗಿದ್ದೀರ.
ವಿದ್ಯಾರ್ಥಿ ಹಾಂ ಅದಕ್ಕೋಸ್ಕರನೇ ಇವತ್ತು ವಿದ್ಯಾರ್ಥಿಗಳಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿ ಸಂಘಟನೆನೇ ಎಷ್ಟೋ ಸಂಘಟನೆಗಳಿವೆ, ಯಾವುದು ಮುಂದೆ ಬರಲ್ಲ. ಅದಕ್ಕೋಸ್ಕರ ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆ ಆದಂಥ ಸಂದರ್ಭದಲ್ಲಿ ಅದಕ್ಕೆ ಮುಂದೆ ನಿಂತು ಹೋರಾಟವನ್ನು ಮಾಡಿ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋಂಥದ್ದಕ್ಕೆ ಇವತ್ತು ಪ್ರತಿಭಟನೆ ಮಾಡೋಕ್ಕೆ ಬಂದಿದ್ದೀವಿ ಸರ್.
ತಮ್ಮ ಹೆಸರು ಸರ್?
ಸಂಜೀತ್ ಅಂತ.
Thank you.